ಈಗಿನ ಜನ್ರೇಷನಲ್ಲಿ ಯಾರ ಕೈಲಿ ಮೊಬೈಲ್ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ಕೈಯಲ್ಲಿ ಫೋನ್ ಇದ್ದೇ ಇರತ್ತೆ. ಈಗಿನ ಸಣ್ಣ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಫೋನ್ ಕೊಡಬೇಕು, ಕಾರ್ಟೂನ್ ಹಾಕಬೇಕು, ಗೇಮ್ಸನ್ನು ಹಾಕ್ಕೊಡ್ಬೇಕು, ಹಾಗಾದರೆ ಮಾತ್ರ ಊಟ ಮಾಡ್ತಾರೆ. ಹಾಗೇನೆ ಸ್ವಲ್ಪ ಬುದ್ಧಿ ಬರ್ತಿದ್ದಂಗೆ ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್, ಯೂಟ್ಯೂಬ್ ಈ ರೀತಿಯಾಗಿರುವಂತಹ ಸೋಷಿಯಲ್ ಮೀಡಿಯಾನೆಲ್ಲ ಯೂಸ್ ಮಾಡ್ತಿದ್ದಾರೆ. ಸೊ australia ಒಂದು ರೂಲ್ಸನ್ನು ಜಾರಿ ಮಾಡಿದೆ ಅಲ್ಲಿನ ಮಕ್ಕಳಿಗೆ. ಹದಿನಾರು ವರ್ಷದ ಒಳಗಿನ ಮಕ್ಕಳು ಯಾರೂ ಕೂಡ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡುವಂತಿಲ್ಲ, ಫೋನನ್ನ ಯೂಸ್ ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೂಲ್ಸನ್ನು ಜಾರಿ ಮಾಡಿದೆ. ಇದು ತುಂಬಾನೇ ಒಳ್ಳೆಯದು. ಅವರ ಎಜುಕೇಷನ್ ಮೇಲೆ ಪ್ರಭಾವ ಬೀರುತ್ತೆ ಫೋನನ್ನ ಅತಿಯಾಗಿ ಯೂಸ್ ಮಾಡೋದ್ರಿಂದ. ಹಾಗೆ ಆರೋಗ್ಯದ ಮೇಲೂ ಅಷ್ಟೇ. ಅಷ್ಟು ಚಿಕ್ಕ ವಯಸ್ಸಿನ ಮಕ್ಕಳು ಫೋನನ್ನ ಅತಿಯಾಗಿ ಬಳಸೋದ್ರಿಂದ ಕಣ್ಣಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾಗಿ australia ಸರ್ಕಾರ ಹದಿನಾರು ವರ್ಷದ ಒಳಗಿನ ಮಕ್ಕಳು ಫೋನನ್ನ ಯೂಸ್ ಮಾಡಬಾರ್ದು ಅಂತ ಒಂದು ರೂಲ್ಸನ್ನ ಜಾರಿ ಮಾಡಿದೆ. ಈ ರೂಲ್ಸು ನಿಮಗೆ ಎಷ್ಟು ಸರಿ ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ರೂಲ್ಸು ಇಂಡಿಯಾದಲ್ಲಿ ಬರಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾರ್ಮಲ್ ಆಗಿ ಈಗಿನ ಜನ್ರೇಷನಲ್ಲಿ ಎಲ್ಲರ ಕೈಲೂ ಫೋನ್ ಇದೆ, ಬಟ್ ಇದು ಇಂಡಿಯಾದಲ್ಲಿ ಫಸ್ಟು ಜಾರಿ ಆಗಬೇಕು ಅಂತ ಅನ್ಕೊಳ್ತೀನಿ. ಹದಿನಾರು ವರ್ಷ ಅಲ್ಲ, ಒಂದು ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಕೈಗೆ ಫೋನೇ ಸಿಗಬಾರ್ದು. ಅವರಿಗೆ social media ಆಗಿರ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್ ಈ ರೀತಿಯಾದಂಥ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡುವಂಥದ್ದು ಸಿಗಬಾರ್ದು. ನೀವು ಆಲ್ರೆಡಿ ನೋಡಿದ್ದೀರಾ, ನಮ್ಮ ನಮ್ಮ karnataka ದಲ್ಲಿ, ಇಂಡಿಯಾದಲ್ಲಿ ನೋಡಿದ್ದೀರಾ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ರೀಲ್ಸು ರೀಲ್ಸು ರೀಲ್ಸ್ ಮಾಡ್ಕೊಂಡೇ ಇದ್ದಾರೆ. ಎಷ್ಟೋ ಮಕ್ಕಳು ಎಜುಕೇಷನ್ಗಿಂತ ಹೆಚ್ಚಾಗಿ ಮೊಬೈಲು, ಇನ್ಸ್ಟಾಗ್ರಾಮು, ರೀಲ್ಸಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಎಜುಕೇಷನ್ ಇಂಪಾರ್ಟೆಂಟು ಅಲ್ವೋ ಅವ್ರಿಗೆ ಗೊತ್ತಿಲ್ಲ, ಆದರೆ ರೀಲ್ಸ್ ಮಾಡೋ ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿದೆ ಈಗಿನ ಮಕ್ಕಳಿಗೆ. australia ಸರ್ಕಾರ ಈ ಒಂದು ರೂಲ್ಸನ್ನು ತಂದಿರೋದು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಯಾಕೆಂತಂದರೆ ಈಗಿನ ಜನ್ರೇಷನಲ್ಲಿ ಫೋನು ಫೋನು ಫೋನ್ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. ಊಟ ಮಾಡುವಾಗಲೂ ಫೋನು, ಟಿ ವಿ ನೋಡ್ತಿದ್ರು ಫೋನು, ಟಿ ವಿಯಲ್ಲೂ ಆನ್ ಆಗಿರುತ್ತೆ, ಇಲ್ಲಿ ಫೋನು ಕೂಡ ಬಳಸ್ತಾ ಇರ್ತಾರೆ. ಸೊ ಹಾಗಾಗಿ ಈ ಒಂದು ರೂಲ್ಸ್ ಉತ್ತಮ ಅಂತಲೇ ಹೇಳಬಹುದು. ನಿಮಗೇನನ್ನಿಸ್ತು ಈ australia ಸರ್ಕಾರ ತಂದಿರುವಂತಹ ಹೊಸ ರೂಲ್ಸ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.